ಹೇಗಿದ್ದೀರಿ ಎಲ್ಲ? Welcome to the channel. ನಾನು ಆಪ್ಷನ್ ಬೈಯಿಂಗನ್ನು ಪ್ರಾಕ್ಟೀಸ್ ಮಾಡ್ತಾಯಿದ್ದು ಒನ್ ಲಾಟ್ ಟ್ರೇಡಿಂಗನ್ನು ಮಾಡ್ತಾಯಿದ್ದೀನಿ. ಪ್ರತಿದಿನ ನಾನು ಯಾವ ಟ್ರೇಡನ್ನು ತಗೊಂಡೆ, ಯಾಕೆ ತಗೊಂಡೆ, ಏನಾಯಿತು ಟ್ರೇಡಲ್ಲಿ, ಯಾಕೆ ಎಂಟ್ರಿ ಮಾಡಿದೆ, ಯಾಕೆ ಎಕ್ಸಿಟ್ ಮಾಡಿದೆ, ಇದೆಲ್ಲವನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಏನು ಟ್ರೇಡ್ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನು ಮಾರ್ಕೆಟನ್ನು ಅನಲೈಸ್ ಮಾಡಿ ಮಾರ್ಕೆಟ್ ಡೈರೆಕ್ಷನ್ ಬಗ್ಗೆ ಒಂದು ಒಪಿನಿಯನ್ ಬರಲಿಕ್ಕೆ ನಾನು ಬಳಸೋದು ನಿಫ್ಟಿ ಫ್ಯೂಚರ್ ಫುಟ್ ಪ್ರಿಂಟ್ ಅಥವಾ ಆರ್ಡರ್ ಫ್ಲೋ ಚಾರ್ಟನ್ನು. ಒಂದು ಡೈರೆಕ್ಷನ್ ಬಗ್ಗೆ ನನ್ನ ಒಪಿನಿಯನ್ ಬಂದ ನಂತರ ನಾನು ಟ್ರೇಡನ್ನು ತಗೊಳ್ಳೋದು ಸೆನ್ಸೆಕ್ಸ್ನಲ್ಲಿ. ಇವತ್ತಿನ ಮಾರ್ಕೆಟನ್ನು ನಾವು ನೋಡೋದಾದರೆ ಇವತ್ತು ಗ್ಯಾಪ್ ಅಪ್ ಓಪನಿಂಗ್ ಅಂತ ಹೇಳ್ಬೋದು. ಓಪನ್ ಆದ ಕ್ಯಾಂಡ್ಲಲ್ಲಿ ಇವತ್ತು ತುಂಬಾ ಅಗ್ರೆಸಿವ್ ಬೈ ಇಲ್ಲಿ ಬಂದಿರೋದನ್ನು ನಾವು ನೋಡ್ಬೋದು. ಅದಾದ ನಂತರ ಸ್ವಲ್ಪ ಕೆಳಗಡೆ ಬಂತು, ಸ್ವಲ್ಪ ಬೈಯಿಂಗ್ ಬಂತು, ನಂತರ ಸ್ವಲ್ಪ ಮೇಲೆ ಹೋಗಿ ನಂತರ ಇಲ್ಲಿ ಕೆಳಗಡೆ ಬಂತು. ಸ್ವಲ್ಪ ವಾಲೆಟೈಲ್ ಆಗಿ ಸ್ಟಾರ್ಟಿಂಗಲ್ಲಿ ಬಿಹೇವ್ ಮಾಡ್ತಿತ್ತು. ನಂತರ ಯಾವಾಗ ಮಾರ್ಕೆಟ್ ಇಲ್ಲಿ ಕೆಳಗಡೆ ಬಂತು ಆಗ ನಾವು ಅಗ್ರೆಸಿವ್ ಸೆಲ್ಲಿಂಗ್ ಬಂದಿರೋದನ್ನು ನೋಡ್ಬೋದು. ಈ ಅಗ್ರೆಸಿವ್ ಸೆಲ್ಲಿಂಗ್ ಹೊರತಾಗಿಯೂ ಸಹ ಇಲ್ಲಿ ಮಾರ್ಕೆಟ್ಗೆ ಕೆಳಗಡೆ ಬರಲಿಕ್ಕೆ ಆಗಲಿಲ್ಲ. ಮತ್ತು ನಾವು ಈ ಲೆವೆಲನ್ನು ನೋಡಿದರೆ ಇದು ಹಿಂದಿನ ಟ್ರೇಡಿಂಗ್ ಸೆಷನಲ್ಲಿ ರೆಸಿಸ್ಟೆನ್ಸ್ ಇರುವಂತಹ ಒಂದು ಏರಿಯಾ ಅಂತ ಹೇಳ್ಬೋದು. ಸೊ ಇವತ್ತು ಗ್ಯಾಪ್ ಅಪ್ ಓಪನಿಂಗ್ ಆಗಿದೆ. ಓಪನಿಂಗ್ ಆಗಿ ಕೆಳಗಡೆ ಬರುವಾಗ ಅಗ್ರೆಸಿವ್ ಸೆಲ್ಲಿಂಗ್ ಮಾಡಿದ್ದಾರೆ. ಆ ಅಗ್ರೆಸಿವ್ ಸೆಲ್ಲಿಂಗ್ ಹೊರತಾಗಿಯೂ ಸಹ ಮಾರ್ಕೆಟನ್ನು ಕೆಳಗಡೆ ತೊಗೊಂಡು ಬರಲಿಕ್ಕೆ ಆಗಲಿಲ್ಲ. ಸೊ ಇದರ ಮೀನಿಂಗ್ ಏನಪ್ಪ ಅಂದರೆ ಇವತ್ತು ಬಯರ್ಸ್ಗಳು ತುಂಬ ಸ್ಟ್ರಾಂಗ್ ಆಗಿ ಇದ್ದಾರೆ ಅಂತ ಹೇಳಿ. ಹಾಗಾಗಿ ನಾನಿವತ್ತು ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ ಕಾಲನ್ನು ಬೈ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೆ. ಆದರೆ ಡೈರೆಕ್ಷನನ್ನು ನಾವು ಸರಿಯಾಗಿ ಪಿಕ್ ಮಾಡಿದರೂ ಸಹ ಕೆಲವೊಂದು ಸಲ ಟ್ರೇಡನ್ನು ಮ್ಯಾನೇಜ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನಾನು ಜನರಲ್ ಆಗಿ ಎಲ್ಲಿ ಸ್ಟ್ರಾಂಗ್ ವಾಲ್ಯೂಮ್ ಇರುತ್ತೋ ಅದರ ಹತ್ತಿರ ಎಂಟ್ರಿ ಮಾಡೋಕ್ಕೆ ನೋಡೋದು. ಸೊ ನಾನು ಇವತ್ತು ಹಾಗಾಗಿ ಈ ಫಸ್ಟ್ ಕ್ಯಾಂಡಲಲ್ಲಿ ಏನೊಂದು ಅಗ್ರೆಸಿವ್ ಬೈ ಬಂದಿತ್ತು ಆ ವಾಲ್ಯೂಮ್ನ ಆಸುಪಾಸಲ್ಲಿ ಎಂಟ್ರಿ ಮಾಡಬೇಕು ಅಂತ ನೋಡ್ತಿದ್ದೆ. ಸೊ ಈ ಟೈಮಲ್ಲಿ ನನಗೆ ಮಾರ್ಕೆಟ್ ಅಪ್ಸೈಡ್ ಹೋಗುತ್ತೆ ಅಂತ ಒಂದು ಬಯಸ್ ಇತ್ತು. ಸೊ ನಾನು ಕಾಲ್ ಆಪ್ಷನನ್ನು ನೋಡ್ತಿದ್ದೆ. ಇಲ್ಲಿ 9:50 55ರ ಕ್ಯಾಂಡಲಲ್ಲಿ ನನಗೆ ಒಂದು ಆಪರ್ಚುನಿಟಿ ಇತ್ತು. ಬಟ್ ನನಗೆ ಈ ಆಪರ್ಚುನಿಟಿಯನ್ನು ತಗೊಳ್ಳಿಕ್ಕೆ ಆಗಲಿಲ್ಲ. ಆಪರ್ಚುನಿಟಿ ಯಾಕಿತ್ತಂದರೆ ಇಲ್ಲಿ ಏನು ಅಗ್ರೆಸಿವ್ ಬೈಯಿಂಗ್ ಬಂದಿತ್ತು, ಆ ವಾಲ್ಯೂಮ್ ಏರಿಯಾಕ್ಕಿಂತ ಮೇಲ್ಗಡೆ ಪ್ರೈಸ್ ಬಂತು, ನಂತರ ಇಲ್ಲಿ ಸಣ್ಣಕ್ಕೆ ರಿಟ್ರೇಸ್ ಮಾಡಿತ್ತು. ಈ ಟೈಮ್ ಪೀರಿಯಡಲ್ಲಿ ನನಗೆ ಬಹಳ ಕಡಿಮೆ ಸಮಯ ಇತ್ತು ಒಂದು ಟ್ರೇಡನ್ನು ತಗೊಳ್ಳಿಕ್ಕೆ, ಕಾಲ್ ಆಪ್ಷನನ್ನು ಬೈ ಮಾಡಲಿಕ್ಕೆ. ಸೊ ನಾನು ಮಾರ್ಕೆಟನ್ನು ಅಬ್ಸರ್ವ್ ಮಾಡ್ತಿದ್ದಾಗ ನಾನು 80,900 ಕಾಲನ್ನು ನೋಡ್ತಿದ್ದೆ. ಸೊ ಈ ಟೈಮ್ ಪೀರಿಯಡಲ್ಲಿ ಅಂದರೆ ನೀವಿಲ್ಲಿ ನೋಡೋದಾದರೆ 9:45 9:50ರ ಟೈಮ್ ಪೀರಿಯಡಲ್ಲಿ ಎಂಟ್ರಿ ಮಾಡಲಿಕ್ಕೆ ಒಂದು ಆಪರ್ಚುನಿಟಿ ಇತ್ತು. ಬಟ್ ನನಗೆ ಇಲ್ಲಿ ಎಂಟ್ರಿ ಮಾಡಲಿಕ್ಕೆ ಆಗಲಿಲ್ಲ. ನಂತರ ಮಾರ್ಕೆಟ್ ಒಂದು ಒಳ್ಳೆಯ ಅಪ್ಮೂವನ್ನು ಕೊಡ್ತು, ಪ್ರೀಮಿಯಂ ತುಂಬಾ ಇನ್ಕ್ರೀಸ್ ಆಯಿತು.
ನಾನೀಗ ಟ್ರೇಡ್ ಮಾಡುವಾಗ ಒಳ್ಳೆಯ ಪ್ರೈಸ್ಗೆ ಎಂಟ್ರಿ ಮಾಡಲಿಕ್ಕೆ ಆದರೆ ಮಾತ್ರ ನಾನು ಟ್ರೇಡನ್ನು ತಗೊಳ್ಳೋದು. ನಾನು ಪ್ರೈಸನ್ನು ಚೇಸ್ ಮಾಡಿಕೊಂಡು ಹೋಗಲ್ಲ. ನನಗೆ ಬೇಕಾದ ಪ್ರೈಸ್ ಲೆವೆಲಲ್ಲಿ ಸಿಕ್ಕಿದ್ರೆ ಮಾತ್ರ ಬೈ ಮಾಡೋದು ಅಂತ ಹೇಳಿ. ಸೊ ಹಾಗಾಗಿ ನಾನು ಈ ಅಪ್ಮೂವನ್ನು ಮಿಸ್ ಮಾಡಿದೆ, ಟ್ರೇಡ್ ತಗೊಳ್ಳಿಕ್ಕೆ ಆಗಲಿಲ್ಲ. ನಂತರ ಇಲ್ಲಿ ಅಪ್ಮೂವ್ ಆದ ನಂತರ ಮಾರ್ಕೆಟ್ ಸ್ವಲ್ಪ ರಿಟ್ರೇಸನ್ನು ಮಾಡ್ತು. ನಾವು ಇಲ್ಲಿ ನೋಡೋದಾದರೆ ಮಾರ್ಕೆಟ್ ರಿಟ್ರೇಸ್ ಮಾಡಿದಾಗ ಪ್ರೀಮಿಯಂ ತುಂಬಾ ರಿಯಾಕ್ಟ್ ಮಾಡ್ತು. ನೀವು ಇಲ್ಲಿ ನೋಡೋದಾದರೆ ಒಂದು ಸಲ 350ಕ್ಕೆ ಹೋದ ಆಪ್ಷನ್ ಪ್ರೀಮಿಯಂ ಡಿಕೆ ಮಾಡಿ 255ರವರೆಗೆ ಸಹ ಬಂದಿತ್ತು. ಅಗೇನ್ ನನಗೆ ಈ ಟೈಮ್ ಪೀರಿಯಡಲ್ಲಿ ಟ್ರೇಡನ್ನು ಎಂಟ್ರಿ ಮಾಡಲಿಕ್ಕೆ ಆಗಲಿಲ್ಲ. ನಾನು ಇಲ್ಲಿ ಸಹ ಟ್ರೇಡನ್ನು ಮಿಸ್ ಮಾಡಿದೆ. ಅಗೇನ್ ಅದರಿಂದಾಗಿ ಒಂದು ಅಪ್ಮೂವ್ ನನಗೆ ಮಿಸ್ ಆಯಿತು. ನಾವಿಲ್ಲಿ ಆಪ್ಷನ್ ಪ್ರೀಮಿಯಮನ್ನು ನೋಡಿದರೆ ಅದು 260, 65ರಿಂದ 360ರವರೆಗೆ ಸಹ ಮೂವ್ ಆಗಿತ್ತು. ಈ ಎರಡು ಬಾರಿ ನಾನಿಲ್ಲಿ ಟ್ರೇಡನ್ನು ಎಂಟ್ರಿ ಮಾಡೋದಕ್ಕೆ ಫೇಲ್ ಆದೆ. ನನಗೆ ಬೇಕಾದ ಪ್ರೈಸಲ್ಲಿ ನನಗೆ ಎಂಟ್ರಿ ಮಾಡಲಿಕ್ಕೆ ಆಗಲಿಲ್ಲ. ನಾನು ಪ್ರೈಸನ್ನು ಚೇಸ್ ಮಾಡಲಿಕ್ಕೆ ಹೋಗಲಿಲ್ಲ. ನಂತರ ಮಾರ್ಕೆಟ್ ಟಾಪಲ್ಲಿ ಸ್ವಲ್ಪ ರಿಜೆಕ್ಷನನ್ನು ತಗೊಂತು, ಸ್ವಲ್ಪ ಅಗ್ರೆಸಿವ್ ಬೈ ಬಂತು, ಮಾರ್ಕೆಟ್ ಮೇಲೆ ಹೋಗಲಿಲ್ಲ. ನಂತರ ಸ್ವಲ್ಪ ಸೆಲ್ ಬಂತು, ಮಾರ್ಕೆಟ್ ಕೆಳಗಡೆ ಬರಲಿಕ್ಕೆ ಸ್ಟಾರ್ಟ್ ಮಾಡ್ತು. ಆಗ ನಾನು ಪುನಃ ಏನು ಡಿಸೈಡ್ ಮಾಡಿದ್ದೆ ಅಂದರೆ, ನಾನು ಬೆಳಿಗ್ಗೆ ಏನು ಓಪನಿಂಗ್ ಕ್ಯಾಂಡಲಲ್ಲಿ ಅಗ್ರೆಸಿವ್ ಬೈಯಿಂಗನ್ನು ನೋಡಿದ್ದೆ. ಆ ಲೆವೆಲ್ಗೆ ಏನಾದರೂ ಮಾರ್ಕೆಟ್ ಪುನಃ ಬಂದರೆ ನಾನು ಪುನಃ ಕಾಲ್ ಆಪ್ಷನನ್ನು ಬೈ ಮಾಡ್ತೀನಿ ಅಂತ ಹೇಳಿ, ಅಂದರೆ ಈ ಲೆವೆಲ್ಗೆ. ಸೊ ಇಲ್ಲಿ ನಾವು ಮಾರ್ಕೆಟನ್ನು ನೋಡೋದಾದರೆ ಮಾರ್ಕೆಟ್ ರಿಟ್ರೇಸ್ ಮಾಡಿ ನಂತರ ಕೆಳಗಡೆ ನಾನೇನು ಲೆವೆಲನ್ನು ನೋಡ್ತಿದ್ನೋ ಆ ಲೆವೆಲ್ಗೆ ಬಂತು. ಯಾಕೆ ನಾನು ಈ ಲೆವೆಲ್ಗೆ ಬಂದರೆ ನಾನು ಎಂಟ್ರಿ ಮಾಡ್ತೆ ಅಂತ ನೋಡ್ತಿದ್ದೆ ಅಂದರೆ, ಇವತ್ತೇನು ಈ ಲೆವೆಲಲ್ಲಿ ಒಂದು ಅಗ್ರೆಸಿವ್ ಬೈಯಿಂಗ್ ಬಂದಿತ್ತು, ಅದು ತುಂಬಾ ಒಳ್ಳೆಯ ಒಂದು ವಾಲ್ಯೂಮ್ ಆಗಿತ್ತು. ನಾನು ಜನರಲ್ಲಾಗಿ ಈ ರೀತಿ ಏನೊಂದು ಲೆವೆಲಲ್ಲಿ ಅಗ್ರೆಸಿವ್ ವಾಲ್ಯೂಮ್ ಇರುತ್ತೆ ಅದನ್ನು ಟ್ರ್ಯಾಕ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಇವತ್ತು ಬಂದಂತಹ ನಂಬರ್ ಏನಿತ್ತು ಇದು ತುಂಬಾ ದೊಡ್ಡ ನಂಬರ್ ಆಗಿತ್ತು. ಹಾಗಾಗಿ ಯಾವಾಗ ಮಾರ್ಕೆಟ್ ಇವತ್ತು ಆ ಲೆವೆಲ್ಗೆ ಬಂತು, ನಾನು ಒಂದು ಆ್ಯಂಟಿಸಿಪೇಟ್ ಏನು ಮಾಡಿದ್ದೆ ಅಂದರೆ ಮಾರ್ಕೆಟ್ ಇಲ್ಲಿಂದ ಒಂದು ರಿಯಾಕ್ಷನನ್ನು ಕೊಡ್ಬೋದು, ನಂತರ ಏನಾದರೂ ಬೈ ಪುನಃ ಬಂದರೆ ಮಾರ್ಕೆಟ್ ಮೇಲ್ಗಡೆ ಹೋಗ್ಬೋದು ಅಂತ ಹೇಳಿ. ಸೊ ಹಾಗಾಗಿ ನಾನಿವತ್ತು ಈ ಪೊಸಿಷನ್ಗೆ ಬಂದಾಗ ಒಂದು ಟ್ರೇಡನ್ನು ಎಂಟ್ರಿ ಮಾಡಿದೆ. ಸೊ ನಾನು 80,900 ಕಾಲ್ ಆಪ್ಷನನ್ನು 11:50ರ ಕ್ಯಾಂಡಲ್ಲಿ 179 ರೂಪಾಯಿ 60 ಪೈಸೆಗೆ ಎಂಟ್ರಿಯನ್ನು ಮಾಡಿದೆ. ಎಂಟ್ರಿ ಮಾಡಿದ ನಂತರ ಮಾರ್ಕೆಟ್ ಸ್ವಲ್ಪ ಮೇಲೆ ಹೋಯಿತು, ನಂತರ ಸ್ವಲ್ಪ ರಿಟ್ರೇಸ್ ಮಾಡ್ತು, ಸ್ವಲ್ಪ ಮೇಲೆ ಹೋಯಿತು, ನಂತರ ಸ್ವಲ್ಪ ರಿಟ್ರೇಸನ್ನು ಮಾಡ್ತು. ನನ್ನ SL ಇದ್ದಿದ್ದು ಈ ಝೋನ್ ಏನಿದೆ ಇದು ಬ್ರೇಕ್ ಆದರೆ ನಾನು ಎಕ್ಸಿಟ್ ಮಾಡ್ತೀನಿ, ಇಲ್ಲ ಅಂದರೆ ನಾನು ಮಾರ್ಕೆಟ್ ಪುನಃ ಈ ಹೈಯನ್ನು ಬ್ರೇಕ್ ಮಾಡಲಿಕ್ಕೆ ಹೋದರೆ ಆ ಲೆವೆಲ್ವರೆಗೆ ವೆಯ್ಟ್ ಮಾಡಿ ನಂತರ ನಾನು ಎಕ್ಸಿಟನ್ನು ಮಾಡ್ತೀನಿ ಅಂತ ನಾನು ಡಿಸೈಡ್ ಮಾಡಿದ್ದೆ. ಬಟ್ ಇವತ್ತು ಹಾಗೆ ಆಗಲಿಲ್ಲ, ಅಷ್ಟು ದೊಡ್ಡ ಮೂವ್ ಬರಲಿಲ್ಲ. ಇಲ್ಲಿ ಸ್ವಲ್ಪ ಕನ್ಸಾಲಿಡೇಷನ್ ಮಾಡಿದ ನಂತರ ಮಾರ್ಕೆಟ್ ಒಂದು ಸ್ವಲ್ಪ ಅಪ್ ಮೂವನ್ನು ಕೊಡ್ತು. ನಂತರ ಪುನಃ ಇಲ್ಲಿ ಕನ್ಸಾಲಿಡೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತು. ಸೊ ಇದರಿಂದಾಗಿ ಏನಾಯ್ತಪ್ಪ ಅಂದರೆ, ನಾಳೆ ಸೆನ್ಸೆಕ್ಸ್ ಎಕ್ಸ್ಪೈರ್ ಇರೋ ಕಾರಣಕ್ಕೆ ಪ್ರೀಮಿಯಮಲ್ಲಿ ಡಿಕೆ ಎಫೆಕ್ಟ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ನಾನಿಲ್ಲಿ 179 ರೂಪಾಯಿ 60 ಪೈಸೆಗೆ ಎಂಟ್ರಿ ಮಾಡಿದ್ದೆ. ಸ್ವಲ್ಪ ಹೋಗ್ತಾ ಇತ್ತು ಮೇಲೆ ಮಾರ್ಕೆಟ್ ನನ್ನ ಡೈರೆಕ್ಷನಲ್ಲಿ ಒಂದು 25-30 ಪಾಯಿಂಟ್ವರೆಗೆ ಮ್ಯಾಕ್ಸ್ ಪ್ರಾಫಿಟನ್ನು ಟಚ್ ಮಾಡಿತ್ತು. ನಂತರ ಪುನಃ ಅದು ನನ್ನ ಎಂಟ್ರಿ ಲೆವೆಲ್ಗಿಂತ ಕೆಳಗಡೆ ಬರ್ತಾಯಿತ್ತು. ಪುನಃ ಒಂದು 20 ಪಾಯಿಂಟ್ ಮೇಲೆ ಹೋಗ್ತಾಯಿತ್ತು, ನಂತರ ಕೆಳಗಡೆ ಬರ್ತಾಯಿತ್ತು. ಆಗ ನಾನು 2:15 ಕ್ಯಾಂಡಲನ್ನು ಅಬ್ಸರ್ವ್ ಮಾಡ್ತಿದ್ದೆ. ಆಗ ಇಲ್ಲಿ ಪುನಃ ಮಾರ್ಕೆಟ್ ಒಂದು ಅಪ್ ಮೂವನ್ನು ಕೊಡಲಿಕ್ಕೆ ಟ್ರೈ ಮಾಡ್ತಾಯಿತ್ತು. ನೀವು ಇಲ್ಲಿ ನೋಡೋದಾದರೆ 2:10 ಕ್ಯಾಂಡಲಲ್ಲಿ ಇಲ್ಲಿ ಮಾರ್ಕೆಟ್ ಒಂದು ಅಪ್ ಮೂವನ್ನು ಕೊಡಲಿಕ್ಕೆ ಟ್ರೈ ಮಾಡ್ತಾಯಿತ್ತು. ಸ್ವಲ್ಪ ಅಗ್ರೆಸಿವ್ ಬೈ ಇಲ್ಲಿ ಬರ್ತಾಯಿತ್ತು. ಸೊ ಆಗ ನಾನು ನನ್ನ ಟ್ರೇಡನ್ನು ಮ್ಯಾನೇಜ್ ಮಾಡುವ ಬಗ್ಗೆ ಸ್ವಲ್ಪ ಫೋಕಸ್ ಮಾಡಿದೆ. ಸೊ ಯಾವಾಗ ಇಲ್ಲಿ ಮಾರ್ಕೆಟ್ 207ಕ್ಕೆ ತೊಗೊಂಡು ಹೋಯಿತು ನನ್ನ ಆಪ್ಷನ್ ಪ್ರೀಮಿಯಮನ್ನು, ಆಗ ನಾನು ನನ್ನ SL ಏನಿತ್ತು, ಇನಿಷಿಯಲಿ ನಾನು 40 ಪಾಯಿಂಟ್ SL ಅನ್ನು ಇಟ್ಕೊಂಡಿರೋದು. ನಾನು 179ಕ್ಕೆ ಬೈ ಮಾಡಿದ್ದೆ. ಸೊ ನನ್ನ SL 140ರಲ್ಲಿತ್ತು. ನಾನು ಆ SL ಅನ್ನು ಟ್ರೈಲ್ ಮಾಡಿ 170ಕ್ಕೆ ತಂದು ಇಟ್ಕೊಂಡೆ. ಸೊ ನನ್ನ ಆ್ಯಂಟಿಸಿಪೇಷನ್ ಏನಿತ್ತಂದರೆ, ಇಲ್ಲೇನಾದರೂ ಬೈ ಕಂಟಿನ್ಯೂ ಆದರೆ ಮಾರ್ಕೆಟ್ ಮೇಲೆ ಹೋಗುತ್ತೆ, ಇಲ್ಲ ಅಂದರೆ ಇಲ್ಲಿ ಮಾರ್ಕೆಟ್ ಪುನಃ ಕನ್ಸಾಲಿಡೇಟ್ ಮಾಡಿದರೆ ಅಥವಾ ಇಲ್ಲಿಂದ ಡೌನ್ ಬಂದರೆ ಪ್ರೀಮಿಯಂ ಕೆಳಗಡೆ ಬರುತ್ತೆ. ನಾಳೆ ಎಕ್ಸ್ಪೈರಿ ಇರೋ ಕಾರಣಕ್ಕೆ ದೊಡ್ಡ ಡಿಕ್ಕೆ ಬಂದು ನನ್ನ SL ಸಹ ಕಂಪ್ಲೀಟಾಗಿ ಹಿಟ್ ಆಗ್ಬೋದು. ಸೊ ಲಾಸನ್ನು ಮಿನಿಮೈಸ್ ಮಾಡು ಅನ್ನೋ ಕಾರಣಕ್ಕೆ ನಾನಿಲ್ಲಿ SL ಅನ್ನು ಟ್ರೈಲ್ ಮಾಡಿದ್ದೆ 170ಕ್ಕೆ. ಸೊ ಮಾರ್ಕೆಟಲ್ಲಿ ಸಣ್ಣಕ್ಕೆ ಒಂದು ಡೌನ್ ಮೂವ್ ಬಂತು, ಹಾಗಾಗಿ ಪ್ರೀಮಿಯಂ ಡಿಕ್ಕೆ ಆಯಿತು, ನನ್ನ SL ಇಲ್ಲಿ ಹಿಟ್ಟಾಯಿತು 170 ರೂಪಾಯಿಗೆ. SL hit ಆದ ನಂತರ ಪ್ರೀಮಿಯಂ ಸ್ವಲ್ಪ ಕೆಳಗಡೆ ಬಂದು 152ರವರೆಗೆ ಬಂತು. ನಂತರ ಸ್ವಲ್ಪ ಮೇಲೆ ಹೋಗಿ 200 ರೂಪಾಯಿವರೆಗೆ ಹೋಯಿತು. ನಂತರ ಪುನಃ ಇಲ್ಲಿ ಕೆಳಗಡೆ ಬಂತು. ಒಟ್ಟಾರೆ ಹೇಳಬೇಕಂದ್ರೆ ಇವತ್ತು ನಾನು ತೊಗೊಂಡಿದ್ದು ಒಂದು ಟ್ರೇಡ್, ಅದರಲ್ಲಿ ನಾನು 192 ರೂಪಾಯಿ ಲಾಸನ್ನು ಮಾಡಿದ್ದೀನಿ. ಸೊ ನಾನಿಲ್ಲಿ ಒಂದು 60 ರೂಪಾಯಿ ಬ್ರೋಕರೇಜ್ ಚಾರ್ಜ್ ಅಂತ ಆ್ಯಡ್ ಮಾಡಿದರೆ ಇವತ್ತು ನನಗೆ 252 ರೂಪಾಯಿ ಇಲ್ಲಿ ಲಾಸ್ ಆಗಿದೆ. ವಿಡಿಯೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಏಪ್ರಿಲ್ ತಿಂಗಳಲ್ಲಿ ಒಂದು 4,000 ಪ್ರಾಫಿಟ್ ಆಗಿತ್ತು 15 ದಿನದಲ್ಲಿ. ಮೇ ತಿಂಗಳಲ್ಲಿ 2 ಟ್ರೇಡನ್ನು ತೊಗೊಂಡಿದ್ದೀನಿ, ಒಂದು ಪ್ರಾಫಿಟ್ ಆಯಿತು, ಇವತ್ತು ಲಾಸ್ ಆಯಿತು. ಒಟ್ಟಾರೆ 930 ರೂಪಾಯಿ ಪ್ರಾಫಿಟಲ್ಲಿದೆ ಮೇ ತಿಂಗಳಲ್ಲಿ 2 ಟ್ರೇಡಿಂದ. ಸೊ ಇದಿಷ್ಟು ಈ ವಿಡಿಯೋದಲ್ಲಿ. ನೀವು ಇವತ್ತು ಯಾವ ಟ್ರೇಡನ್ನು ತೊಗೊಂಡ್ರಿ, ಏನಾಯಿತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಏನಾದರೂ ಹೇಳಬೇಕಂತಿದ್ರೆ ಅದನ್ನು ಕಮೆಂಟ್ ಮಾಡಿ. ಇದೇ ರೀತಿ ಬೇರೆ ವಿಡಿಯೋಸ್ಗಳನ್ನ ನೋಡೋದಕ್ಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.